ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ವರ್ಷ ನಡೆಯುವಂಥ ನವೋದಯ ಪರೀಕ್ಷೆ ಅಂದ್ರೆ ನಿನ್ನೆ ಏನಾಗಿದೆಪ್ಪ ಅಂದ್ರೆ ನವೋದಯದು ಹಾಲ್ಟಿಕೆಟ್ನ ಏನು ಮಾಡಿದಾನಪ್ಪ ಅಂದ್ರೆ ಅನೌನ್ಸ್ ಮಾಡಿದಾನೆ. ಅದಕ್ಕೊಂದು ಶಾರ್ಟ್ಸ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾವ ಥರ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಹಾಲ್ಟಿಕೆಟ್ನ ತಗೋಬೇಕಂತೇಳಿ ಅದನ್ನು ಕೂಡ ನೋಡ್ಕೋಬಹುದು. ಆಲ್ರೆಡಿ ಹಾಲ್ ಟಿಕೆಟ್ ಏನಾಗಿದೆಪ್ಪ ಅಂದ್ರೆ ಅಪ್ಲೋಡ್ ಆಗಿದಾವೆ, ಅವಕ್ಕನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ರಿ. ಎಕ್ಸಾಮ್ಸ್ ಕೆಲವೇ ದಿನಗಳು ಉಳಿದಿದ್ದಾವೆ. ಹಾಗಾದ್ರೆ ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ವಿಡಿಯೋಗಳು ಏನಾಗ್ತಿರ್ತವಪ್ಪ ಅಂದ್ರೆ ಅಪ್ಲೋಡ್ ಆಗ್ತಿರ್ತವೆ. ಎಲ್ಲ ವಿಡಿಯೋಗಳನ್ನು ಏನಂತ ನೋಡ್ಕೊಳ್ರಿ. ಈ ಥರ ಪ್ರಶ್ನೆಗಳು ಬಂದಾಗ ನಾವು ಆನ್ಸರ್ಸ್ಗಳನ್ನ ಯಾವ ಥರ ಬಿಡಿಸ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ಫಸ್ಟ್ ಟೈಮ್ ಯಾರ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ಸಾಕಷ್ಟು ಪ್ರಶ್ನೆಗಳು ನಿಮ್ಗೆ ಸಿಗ್ತಾವೆ. ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಈ ಕೆಳಗಿನದರ ಸರಳೀಕರಣದ ಯಾವ ಫಲಿತಾಂಶ ನೀಡುತ್ತದೆ ಅಂತ ಪ್ರಶ್ನೆ ಇದೆ. ಇಲ್ಲಿ ಒಂದು ಏನದಪ್ಪ ಅಂದ್ರೆ ಕ್ವಶನ್ಸ್ ಇದೆ. ಇದನ್ನ ನಾವು ಸಿಂಪ್ಲಿಫೈ ಮಾಡಿದಾಗ ನಮ್ಗೆ ಯಾವುದು ಆನ್ಸರ್ ಆಗ್ತದೆ ಅಂತ ಕ್ವಶನ್ಸ್ನ ಕೇಳ್ತಾರೆ ಅವರು. ಸರ್, ಇಲ್ಲಿ ಇದು ಏನಪ್ಪ ಅಂದ್ರೆ ಮಿಕ್ಸ್ಡ್ ಫ್ರಾಕ್ಷನ್ಸ್ ಒಳಗಡೆ ಐತಿ, ಅಂದ್ರೆ ವಿಷಮ ಭಿನ್ನ, ಮಿಶ್ರ ಭಿನ್ನ ರಾಶಿ. ಇದನ್ನ ಮೊದಲು ಏನ್ ಮಾಡಪ್ಪ ಅಂದ್ರೆ ವಿಷಮ ಭಿನ್ನ ರಾಶಿಯಾಗಿ ಕನ್ವರ್ಟ್ ಮಾಡ್ಕೋಬೇಕು. ಇಲ್ಲಿ ಇದು ಏನಾಗ್ತದಪ್ಪ ಅಂದ್ರೆ ಮಲ್ಟಿಪ್ಲಿಕೇಶನ್ಸ್ ಹಾಕದ, ಇದು ಏನಾಗ್ತದಪ್ಪ ಅಂದ್ರೆ ಅಡಿಷನ್ ಮಾಡ್ಕೋಬೇಕು. ಇದನ್ನ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು, ನೆಕ್ಸ್ಟ್ ಸಂಖ್ಯೆಯನ್ನ ಕೂಡಿಸ್ಕೋಬೇಕು. ಇವೆಲ್ಲ ನಿಮ್ ಬೇಸಿಕ್ಸ್ ಗೊತ್ತಿರ್ತಾವೆ. ಯಾಕಪ್ಪ ಅಂದ್ರೆ ನವೋದಯ ಹುಡುಗರು ನೀವು ಓದ್ತಿರ್ತಿರ್ತಾರಪ್ಪ ಅಂದ್ರೆ ಭಿನ್ನ ರಾಶಿ ಇವೆಲ್ಲ ಸಿಂಪಲ್ ಕ್ವಶನ್ಸ್ಗಳು. 17 2 34, 34 1 ಎಷ್ಟಪ್ಪ ಅಂದ್ರೆ 35, 35 ಡಿವೈಡೆಡ್ ಬೈ ಎಷ್ಟಪ್ಪ ಅಂದ್ರೆ ಕೆಳಗಡೆ ಡಿನಾಮಿನೇಟರ್ ಏನಿರ್ತೈತಿ ಅದನ್ನೇ ಬರಿಬೇಕು. ಛೇದ 17, ಇಲ್ಲಿ ಡಿವೈಡೆಡ್ ಬೈ ಇದೆ, ಡಿವೈಡೆಡ್ ಬೈ ಬರೀರಿ. 7 ಡಿವೈಡೆಡ್ ಬೈ 10 ಐತಿ, 10ನ ಬರಿತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಇಂಟು ಐತಲ್ಲ, ಇಂಟು ಹಾಕ್ರಿ. ನೆಕ್ಸ್ಟ್ ಇದನ್ನ ಕನ್ವರ್ಟ್ ಮಾಡ್ರಿ. 33 ಒಂದ್ಲೆ 33, 33ಕ್ಕೆ ಒಂದು ಕೂಡಿಸ್ರಿ 34, ಡಿವೈಡೆಡ್ ಬೈ ಎಷ್ಟಾಗ್ತದಪ್ಪ ಅಂದ್ರೆ ಇಲ್ಲಿ 33 ಐತಿ, 33 ಆಸ್ it ಈಸ್ನ ಬರೀಬೇಕು. ಇಷ್ಟು ಬರೋದಾದ್ಮೇಲೆ ಸರ ಇಲ್ಲಿ ಡಿವೈಡೆಡ್ ಬೈ ಐತಿ, ಡಿವೈಡೆಡ್ ಬೈ ಐತಪ್ಪ ಅಂದ್ರೆ ನಾವು ಇದನ್ನು ಮಲ್ಟಿಪ್ಲಿಕೇಶನ್ಸ್ನ ಚಿಹ್ನೆನ ಚೇಂಜ್ ಮಾಡ್ಕೋಬೇಕು. 35 ಡಿವೈಡೆಡ್ ಬೈ 7 ಆಸ್ it 17 ಅಷ್ಟೇ ಇರಲಿ. ಇದು ಡಿವೈಡೆಡ್ ಬೈ ಹೋಗಿ ನಾನು ಇಂಟು ಹಾಕಿದ್ನಪ್ಪ ಅಂದ್ರೆ ಇದು ರೆಸಿಪ್ರೋಕಲ್ ಆಗ್ತದೆ, ವ್ಯುತ್ಕ್ರಮ ಆಗ್ತದೆ. 10 ಮೇಲೆ ಹೋಗ್ತದೆ, 7 ಏನಾಗ್ತದಪ್ಪ ಅಂದ್ರೆ ಕೆಳಗಡೆ ಬರ್ತದೆ. ಇನ್ನು ಮುಂದೆ ಇಂಟು ಏನಿದೆಪ್ಪ ಅಂದ್ರೆ 34 ಡಿವೈಡೆಡ್ ಬೈ 33 ಹಂಗೆ ಇದೆ, ಆಸ್ it is ಬರೀರಿ. ಈಗ ಸಾಧ್ಯ ಆದಷ್ಟು ಕ್ಯಾನ್ಸಲ್ನ ಮಾಡಬೇಕು. ಈಗ ನೋಡ್ರಿ, ಏಳು ಒಂದ್ಲೆ ಏಳು ಒಂದ್ಲೆ ಏಳು, ಏಳು ಐದ್ಲೆ ಎಷ್ಟಪ್ಪ ಅಂದ್ರೆ 35. ನೆಕ್ಸ್ಟ್ ಇಲ್ಲಿ 17 ಒಂದ್ಲೆ 17, 17 ಎರಡ್ಲೆ 30, 17 ಎರಡ್ಲೆ 34. ಮತ್ತಿನ್ನು ಕೆಳಗಡೆ ಒಂದು ಉಳಿತು, ಇಲ್ಲಿ 33 ಉಳಿತದೆ. ಇನ್ನು ಯಾವುದೇ ಮಗ್ಗಿ ಒಳಗಡೆ ಅವು ಕಡ್ತಾ ಹೋಗಂಗಿಲ್ಲ. ಕಡ್ತಾ ಹೋಗ್ಲಿಕ್ಕಪ್ಪ ಅಂದ್ರೆ ಗುಣಿಸ್ಬಿಡ್ರಿ. ಐದು ಹತ್ತಲೆ 50, ಐವತ್ತೆರಡೇ ಎಷ್ಟಪ್ಪ ಅಂದ್ರೆ 100, ಹೌದಾ? ನೆಕ್ಸ್ಟ್ ಕೆಳಗಡೆ 33 ಒಂದ್ಲೆ 33 ಒತ್ತು. ಈ ಥರ ಆಪ್ಷನ್ಸ್ದಾಗ ಎಲ್ಲರ ಐತೆ ನೋಡ್ರಿ ಆನ್ಸರು. ಈ ಥರ ಒಂದನೇ ಆಪ್ಷನ್ಸ್ದಾಗ 3.1/33 ಇದೆ, 2.1/33 ಇದೆ. ಈ ಥರ ಎಲ್ಲಿ ಆಪ್ಷನ್ಸ್ದಾಗಿಲ್ಲ, 100 ಡಿವೈಡೆಡ್ ಬೈ 33 ಇಲ್ಲ. ಇಲ್ಲಪ್ಪ ಅಂದ್ರೆ ಇದನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಈ ಸದ್ದ 100 ಡಿವೈಡೆಡ್ ಬೈ 33 ಐತಲ್ಲ, ಇದನ್ನ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಅದು ವಿಷಮ ಭಿನ್ನ ರಾಶಿ ಐತಿ, ಮಿಶ್ರ ಭಿನ್ನ ರಾಶಿ ಒಳಗಡೆ ಕನ್ವರ್ಟ್ ಮಾಡ್ರಿ. 100 ಡಿವೈಡೆಡ್ ಬೈ 33ನ. ಸರ ನಮ್ಗೆ ಇಲ್ಲಿ ಕೆಳಗಡೆ ಏನು 33 ಐತಲ್ಲ, ಆ್ಯಸ್ it ಈಸ್ನ ಬರ್ಕೋಬೇಕು. 33 ಮೂರ್ಲೆ ಅಂದ್ರೆ 33 ಮೂರ್ಲೆ 99 ಅಂತ ಕೇಳ್ತೀವಿ. ಈಗ ಇಲ್ಲೇ ನೋಡ್ರಿ, 3 ಮೂರ್ಲೆ 9, 3 ಮೂರ್ಲೆ 9, ಮತ್ತು 3 ಮೂರ್ಲೆ 9, ಅಂದ್ರೆ 33 ಮೂರ್ಲೆ 99 ಅಂತ ಕೇಳ್ತೀವಿ. ಆ 99ಕ್ಕೆ 100ಕ್ಕಿನ ಎಷ್ಟು ಕಡಿಮೆ ಉಳಿತೀವಿ? 33 ಮೂರ್ಲೆ 99 ಅಂತ ಬಂತು. ಇನ್ನ ಎಷ್ಟು ಕಡಿಮೆ ಬಂತು? ಒಂದು ಕಡಿಮೆ ಬಂತಾ? ಆ ಒಂದನ್ನ ಮೇಲೆ ಬರೀಬೇಕು. ಹಾಗಾದ್ರೆ 3.1/33 ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ಪ್ರಶ್ನೆಗಳನ್ನು ನಾವು ಬಿಡಿಸ್ಬೇಕಾಗ್ತದೆ. ಇದು ಫಸ್ಟ್ ಪ್ರಶ್ನೆ. ಇನ್ನು ನೆಕ್ಸ್ಟ್ ಇದನ್ನು ಬಿಟ್ರೆ ನೆಕ್ಸ್ಟ್ ಮತ್ತೇನು ಕ್ವಶನ್ಸ್ನ ಕೇಳ್ತಾನಪ್ಪ ಅಂತ ನೋಡಿದಾಗ ಅದೇ ಥರ ಇಲ್ಲಿ ಮತ್ತೆ ಡೆಸಿಮಲ್ಸ್ ರಿಲೇಟೆಡ್ ಕ್ವಶನ್ಸ್ನ ಕೇಳ್ತಿರ್ತಾನೆ. ಸರ್, ಈ ಥರ ಸಿಂಪಲ್ ಕ್ವಶನ್ಸ್ಗಳು ಒಂದು ಎರಡು ಮೂರರಿಂದ ಎರಡು ಅಥವಾ ಮೂರು ಕ್ವಶನ್ಸ್ಗಳು ಬಂದೇ ಬರ್ತವೆ. ಇಲ್ಲಿ 12.1/16ರ ದಶಮಾಂಶ ಸಮಾನ ಇದಾಗಿರ್ತದೆ ಅಂತ ಕ್ವಶನ್ಸ್ ಇದೆ. ಸರ್, ಇಲ್ಲಿ ಪೂರ್ಣಾಂಕ ಏನಿರ್ತದಲ್ಲ, ಪೂರ್ಣ ಸಂಖ್ಯೆ ಹೆಂಗಿರ್ತದೆ ಹಾಗೆ ಬರೆದಿದ್ದಾರೆ. ಹಾಗಾದ್ರೆ ಇಲ್ಲಿ ಪೂರ್ಣ ಸಂಖ್ಯೆ ಏನಿರ್ತೈತಿ ಅದು ಪೂರ್ಣ ಅಂಕೆ ಬರಲೇಬೇಕು 12. ಈಗ 1 ಡಿವೈಡೆಡ್ ಬೈ 16, 1 ಡಿವೈಡೆಡ್ ಬೈ 16ನ ನಾವು ಹೆಂಗೆ ಬರೀಬೇಕು ಅಂದ್ರೆ ಈ 16ಕ್ಕೆ 16ರಿಂದ ಒಂದಕ್ಕೆ ಏನು ಮಾಡೋಕಪ್ಪ ಅಂದ್ರೆ ಭಾಗಾಕಾರ ಮಾಡಬೇಕು ಅಂದಂಗೆ. ಅಂದ್ರೆ ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಒಂದಕ್ಕೆ ನೀವೇನು ಮಾಡೋಕಪ್ಪ ಅಂದ್ರೆ 16ರಿಂದ ಭಾಗಿಸ್ಬೇಕು. ಭಾಗಿಸ್ಬೇಕಂತಪ್ಪ ಅಂದ್ರೆ ಇಲ್ಲಿ ಒಂದು ಐತಿ, ಇಲ್ಲಿ ಯಾವುದೇ 16ಕ್ಕಿಂತ ಒಂದು ಸಣ್ಣ ಇರೋದ್ರಿಂದ ಒಂದು ಪಾಯಿಂಟ್ ಕೊಟ್ರಪ್ಪ ಅಂದ್ರೆ ನೆಕ್ಸ್ಟ್ ಏನಾಗ್ತೈತಿ, ಇಲ್ಲೊಂದು ಜೀರೋ ಬರ್ತದೆ. ಮತ್ತೆ ಏನಾಗ್ತಪ್ಪ ಅಂದ್ರೆ 16ಕ್ಕಿಂತ 10 ಸಾಂದಾಯ್ತು, ಅವಾಗ ಪಾಯಿಂಟ್ ಕೊಡಬಾರ್ದು, ಒಂದು ಜೀರೋ ಕೊಡಬೇಕು. ಜೀರೋ ಕೊಟ್ರಪ್ಪ ಅಂದ್ರೆ ಒಂದು ಜೀರೋನ ಎಡಿಷನ್ನ ಮಾಡ್ಕೋಬೇಕು ಇಲ್ಲಿ. ಈಗ ನೆಕ್ಸ್ಟ್ 16 16 5 80, 16 ಆರ್ಲೆ, 16 ಆರ್ಲೆ ಎಷ್ಟಪ್ಪ ಅಂದ್ರೆ 96 ಅಂತ ಕರಿತೀವಿ. 16 ಆರ್ಲೆ ಎಷ್ಟಪ್ಪ ಅಂದ್ರೆ 96. 100 ಒಳಗಡೆ 96 ಕಳೆದ್ರೆ 4 ಉಳಿತದ. ಇದೊಂದು ಪಾಯಿಂಟ್ ಕೊಟ್ಟಿರ್ತಾರಪ್ಪ ಅಂದ್ರೆ 0 ಇಲ್ಲಿ ಆ್ಯಸ್ it is ಬರ್ತದ. ಅವಾಗ 16 32 ಅಂತ ಹೇಳ್ತೀವಿ. 16 32, 40ರಾಗ 32 ಕಳೆದ್ರೆ ಇಲ್ಲಿ 8 ಉಳಿತದ. ಇಲ್ಲೊಂದು ಪಾಯಿಂಟ್ ಕೊಟ್ಟಿರ್ತಾರೆ ಅಂದ್ರೆ ಇನ್ನೊಂದು ಸ್ವಲ್ಪ 0 ಉಳಿಸ್ಕೋಬೇಕು. 16 ಇಲ್ಲಿ ಎಷ್ಟಪ್ಪ ಅಂದ್ರೆ 80 ಅಂತ ಹೇಳ್ತೀವಿ. 80ರಾಗ 80 ಹೋದ್ರೆ 0. ಹಾಗಾದ್ರೆ ಇಲ್ಲಿ ನೋಡ್ರಿ 0.0625 ಗೊತ್ತಾ? ಅವಾಗ ಮುಂದೆ ಪೂರ್ಣ ಸಂಖ್ಯೆ ಏನೈತಿ, 12 ಐತಿ. 12.0625 ಎಲ್ಲೈತಿ ಆಪ್ಷನ್ಸ್ನ ಹುಡುಕ್ಬಿಡ್ರಿ ಅಷ್ಟೇ. 0.0625 ಆಪ್ಷನ್ಸ್ ಎಲ್ಲಿದೆಯಪ್ಪ ಅಂದ್ರೆ ಸಿದಾಗೈತಿ ನೋಡ್ರಿ. 12.0.625 ಆಪ್ಷನ್ ಸಿದಾಗೈತಿ. ಸಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಈ ಥರ ಈ ಕ್ವಶನ್ಸ್ನ ನಾವು ಆನ್ಸರ್ನ ಬಿಡಿಸ್ಕೋಬೇಕಾಗ್ತದ. ಇನ್ನು ಇದನ್ನ ಬಿಟ್ರೆ ಇನ್ನು ನೆಕ್ಸ್ಟ್ ಸ್ವಲ್ಪ ಹೇಳಾಗಿಲ್ಲ, ಸ್ಲೋ ಹೇಳ್ಕೊತ ಹೋಗಿರ್ತಿರ್ತಾರೆ. ನೀವು ವಿಡಿಯೋನ ಪಾಸ್ ಮಾಡಿ ಅಥವಾ ಫಸ್ಟ್ ಟೈಮ್ ನೋಡುವ ವಿದ್ಯಾರ್ಥಿಗಳಿಗೆ ಗೊತ್ತಾಗಲ್ಲ ಸಲುವಾಗಿನೇ ಸೂಕ್ಷ್ಮವಾಗಿ ಸ್ಲೋ ಆಗಿ ಹೇಳ್ತಿರ್ತಾನೆ. ಇಲ್ಲಿ ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ 8% ಸರಳ ಬಡ್ಡಿಯಲ್ಲಿ 1500 ರೂಪಾಯಿ ಮೊತ್ತವು 1500 ರೂಪಾಯಿ ಮೊತ್ತವು 1800 ರೂಪಾಯಿ ಆಗಲು ಎಷ್ಟು ವರ್ಷಗಳು ಬೇಕಾಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇಲ್ಲಿ ಕಾಲದ ಸೂತ್ರ ಹಾಕಿಯಾದ್ರೂ ನೀವು ಮಾಡ್ಬೋದು, ಅಥವಾ ಇದನ್ನ ನಾನು ಬೈಲೆಕ್ಕನ್ನು ಕೂಡ ನಿಮಗೆ ಮಾಡಕ್ಕೆ ಹಚ್ತೀನಿ. ಯಾವ ತಪ್ಪ ಅಂದ್ರೆ ಇಲ್ಲಿ ಕೇಳಿದರೆ ಎಷ್ಟು ವರ್ಷಗಳು ಬೇಕು, ವರ್ಷ ಅಂದ್ರೆ ಟೈಮ್ ಅಂದ್ರೆ ಕಾಲ ಅಂತ ಹೇಳ್ತೀವಿ. ಕಾಲ ಸೂತ್ರ ಏನಾಗ್ತದ, ಕಾಲ ಕಂಡುಹಿಡಿಬೇಕಪ್ಪ ಅಂದ್ರೆ ಕಾಲ is equal to ನಾನು ನಿಮ್ಗೆ SI into 100, SI into 100 divided by ಕಾಲ ಇಲ್ಲಿ ಅದಪ್ಪ ಅಂದ್ರೆ PTR divided by 100 ಅಂತ ಕೇಳ್ತೀವಿ. ಅಂದ್ರೆ ಟಿ ಇಲ್ಲಿ ಅದಪ್ಪ ಅಂದ್ರೆ ಇನ್ನು ಉಳಿದಿದ್ದೇನಿಲ್ಲಿ ಆರ್ ಮತ್ತು ಪಿ, ಆರ್ ಮತ್ತು ಪಿ ಇಲ್ಲಿ ಉಳಿತವೆ. ಈ ಥರ ಸೂತ್ರದನ್ನ ನಾವು ಹಾಕೋಬೇಕು. SI ಹೆಂಗೆ ಬಂತ್ರಿ ಸರ್? ಸರ್ 1500 ರೂಪಾಯಿ ನನ್ನ ಬಲ್ಲಿ ಅಮೌಂಟ್ ಇತ್ತು. ಎಷ್ಟಿತ್ತು? 1500 ರೂಪಾಯಿ ನನ್ನ ಬಲ್ಲಿ ಅಮೌಂಟ್ ಇತ್ತು. ಅದು ಎಷ್ಟಾಗೈತಿ? 1800 ರೂಪಾಯಿ ಆಗ್ಯದ. ಹಾಗಾದ್ರೆ ಎಷ್ಟು ಹೆಚ್ಚಿಗೆ ಆಯ್ತು ನೋಡ್ರಿ, 1500 ಇದ್ದಿದ್ದು 1800 ಆಗ್ಯದ ಅಂದ್ರೆ 300 ರೂಪಾಯಿ ಹೆಚ್ಚಾಯ್ತು. ಅದೇ ಬಡ್ಡಿ, ಹೌದಾ? 300 ರೂಪಾಯಿ ಬಡ್ಡಿ ಬಂತು. ಹಾಗಾದರೆ 300 ಇಂಟು SI ಅಂದ್ರೆ ಬಡ್ಡಿ, ಸರಳ ಬಡ್ಡಿ. ಹಾಗಾದರೆ 100 ಇದೆ, 100. ಹಾಗಾದ್ರೆ ರೇಟ್ ಎಷ್ಟು ಪರ್ಸೆಂಟೇಜ್ ಇದೆ ನೋಡ್ರಿ, 8% ಅಂತ ಹೇಳಿದ್ದಾರೆ, 8% ಇದೆ. ಇನ್ನು ಎಷ್ಟು ನಮಗೇನು ಕೇಳ್ತಾ ಪಿ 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 ಅಸಲು ಎಷ್ಟಿತ್ತು? 1500 ರೂಪಾಯಿ ಅಸಲಿತ್ತು, 1500 ರೂಪಾಯಿ ಅಸಲಿತ್ತು. ಇದನ್ನು ಕ್ಯಾನ್ಸಲ್ ಮಾಡಿದಾಗ ನಮ್ಗೆ ಒಂದು ಆನ್ಸರ್ ಬರ್ತದೆ. ಹಾಗಾದರೆ ಕ್ಯಾನ್ಸಲ್ ಮಾಡಿರಿ. ಇಲ್ಲಿ ಎಲ್ಲೆಲ್ಲಿ ಕಡ್ತಾ ಹೋಗ್ತದೆ, ಸಾಧ್ಯ ಆದಷ್ಟು ಕಡ್ತಾ ಹೊಡೀರಿ. ಇದನ್ನ ಏನು ಮಾಡ್ತಪ್ಪ ಅಂದ್ರೆ ಇದೊಂದು ಸೊನ್ನೆ, ಇದೊಂದು ಸೊನ್ನೆ ತೆಗಿತೀನಿ. ನೆಕ್ಸ್ಟ್ ಇದೊಂದು ಸೊನ್ನೆ, ಇದೊಂದು ಸೊನ್ನೆ ತೆಗಿತೀನಿ. 15 ಒಂದಲೇ 15, 15 ಎರಡಲೇ 30, 15 ಎರಡಲೇ 30 ಆಯಿತು. ನೆಕ್ಸ್ಟ್ 2 ಒಂದಲೇ 2, 2 ನಾಲ್ಕಲೇ 8, 2 ಒಂದಲೇ 2, 2 ನಾಲ್ಕಲೇ 8. ಇನ್ನು ನೆಕ್ಸ್ಟ್ ಮ್ಯಾಗ ಎಲ್ಲ 10 ಒಂದಲೇ 10 ಉಳಿತು, ಕೆಳಗಡೆ 4 ಇದೆ. 10 ಒಂದಲೇ 10, ಕೆಳಗಡೆ ಈ 4 ಒಂದಲೇ 4. ಹಾಗಾದರೆ 10ನ್ನು 4ಕ್ಕೆ, 10ನ್ನು ಈ 4ರಿಂದ ನಾನು ಭಾಗಿಸ್ಬೇಕು. ಭಾಗಿಸೋದು ನೋಡ್ರಿ, ಇಲ್ಲಿ ಡೈರೆಕ್ಟ್ 10 4ರ ಮಧ್ಯದಂತೂ 10 ಇಲ್ಲ, ಅದಕ್ಕೋಸ್ಕರ ನಿಮ್ಗೆ ಕನ್ಫ್ಯೂಸ್ ಆಕಿತ್ತಪ್ಪ ಅಂದ್ರೆ 10ನ್ನು ಈ ಥರ ಭಾಗಿಸಿದ್ರೆ 4ರಲ್ಲೇ 4 ಎರಡಲೇ 8, 10ರಾಗ 8 ಕಳೆದ್ರೆ ಎಷ್ಟು ರೀ? 2 ಉಳಿತದ. 4ಕ್ಕಿಂತ 2 ಸಾಂದಾಯ್ತು, ಇಲ್ಲೊಂದು ಪಾಯಿಂಟ್ ಕೊಟ್ರೆ ಇಲ್ಲೊಂದು 0 ಬರ್ತದೆ. ಅವಾಗ 4 ಮಗ್ಗೆಗೆ 25ಲ್ಲ, 4 ಇಲ್ಲಿ ಎಷ್ಟಪ್ಪ ಅಂದ್ರೆ 20. 2.5 ಅಂದ್ರೆ 2.5 ಅಂದ್ರೆ ಒಂದೇ, 2.5 ವರ್ಷ ಅಂದ್ರೆ ಕೂಡ ಒಂದೇ. ಹೀಗಾಗಿ 2.5 ವರ್ಷ ಎಲ್ಲೈತೆ ಆಪ್ಷನ್ಸು? 2 ಹಾಫ್ ಅಂದ್ರೆ 2.5 ವರ್ಷಗಳು. ಹಾಗಾಗಿ ಆಪ್ಷನ್ಸ್ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸಿ ಸರಿ ಉತ್ತರ ಆಗ್ತದೆ. ಈ ಥರ ನೀವು ಇದನ್ನ ಆಪ್ಷನ್ಸ್ ಥ್ರೋನಾದರೂ ನೀವು ಮಾಡ್ಕೊತ ಹೋಗ್ಬೋದು, ಅಥವಾ ಇಲ್ಲಿಕಂದ್ರೆ ಇದನ್ನ ಬೈಲಕ್ಕ ಯಾವ ಥರ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಅಮೌಂಟ್ ಎಷ್ಟಿತ್ತು ನಮ್ಗೆ? 1500 ರೂಪಾಯಿ ಇತ್ತು, ಅದು 1800 ರೂಪಾಯಿ ಆಗೈತಿ. 1500 ಇದ್ದಿದ್ದು 1800 ಆಗ್ಯದಂದ್ರೆ, 1500 ಇದ್ದಿದ್ದು 1800 ಆಗ್ಯದಂದ್ರೆ ಎಷ್ಟು ಹೆಚ್ಚಿಗೆ ಬಂತು? 300 ರೂಪಾಯಿ ಹೆಚ್ಚಿಗೆ ಬಂತು. ಹಾಗಾದರೆ ಈ 1500ಕ್ಕೆ 300 ರೂಪಾಯಿ ಎಷ್ಟು ಪರ್ಸೆಂಟೇಜ್ ಅಂತ ಕಂಡುಹಿಡ್ಬೇಕು ನಾವು. ಅವಾಗ 10% ಅಂದ್ರೆ 350 ಆಯಿತು. 1500ಕ್ಕೆ 10% ಅಂದ್ರೆ ಎಷ್ಟಾಯಿತು? 150 ಆಯಿತು. ನಮಗೆ ಒಂದು ವರ್ಷಕ್ಕೆ ಎಷ್ಟಾಯ್ತಪ್ಪ ಅಂದ್ರೆ 10% 150 ಆಯಿತು. 20% ಎಷ್ಟಾಯಿತು? 300 ರೂಪಾಯಿ ಆಯಿತು. 20% ಅಂದರೆ ಎಷ್ಟಾಯಿತು? 300 ರೂಪಾಯಿ ಆಯಿತು. ಹಾಗಾದರೆ ನಮ್ಗೆ ಇಲ್ಲಿ ಕೇಳಿದ್ದು ಎಷ್ಟು ಪರ್ಸೆಂಟೇಜ? 10% ಕೇಳಿಲ್ಲ, 8% ಕೇಳ್ಯಾನ. ಕೇಳಿದ ಎಷ್ಟು ಪರ್ಸೆಂಟೇಜ? 8% ಕೇಳ್ಯಾನ. ನಾವು ಏನು ಮಾಡ್ಬೇಕು? ಅವಾಗ ಮೊದಲು 1% ಕಂಡುಹಿಡಿಬೇಕು. 1% ಅಂದ್ರೆ ಎಷ್ಟು? 15. 8% ಅಂದ್ರೆ 15 8 120 ರೂಪಾಯಿ ಆಯ್ತು. ಬೈ ಲೆಕ್ಕ 15 ಎಂಟ್ಲೆ ಇಂಟು 8 ಮಾಡ್ಬಿಡ್ಬೇಕು. 8% ಅಂದ್ರೆ 15 8 120 ಆಯ್ತು. ಒಂದು ವರ್ಷಕ್ಕೆ ಎಷ್ಟು ರೂಪಾಯಿ ಆಯಿತು? 120 ರೂಪಾಯಿ ಆಯಿತು. 2 ವರ್ಷಕ್ಕೆ 120 ರೂಪಾಯಿ ಆಯಿತು. ಟೋಟಲ್ 120 120 240 ರೂಪಾಯಿ ಆಯಿತು. ನನಗೆ ಎಷ್ಟು ರೂಪಾಯಿ ಬಂದೈತೆ ಅದು ಬಡ್ಡಿಗೆ? 300 ರೂಪಾಯಿ ಬಂದದ. ಹಾಗಾದರೆ 2 ವರ್ಷಕ್ಕೆ ಎಷ್ಟಾಗೈತಿ? 240 ಆಗೈತಿ. ಒಂದು ವರ್ಷಕ್ಕೆ 120. ಹಾಗಾದ್ರೆ 120ಕ್ಕೆ ಅರ್ಧ ಮಾಡ್ರಿ, 60 ಬರ್ತೈತೆ. 60 ತೊಗೊಂಬಂದು ಕೂಡಿಸ್ರಿ, 240 ಒಂದು 60, 300 ರೂಪಾಯಿ ಆಯ್ತಲ್ಲ. ಹಾಗಾದರೆ ಒಂದು ವರ್ಷಕ್ಕೆ 120, 2 ವರ್ಷಕ್ಕೆ 120, ಒಂದು ವರ್ಷ, 2 ವರ್ಷ, ಇದೊಂದು ಅರ್ಧ ವರ್ಷ. ಹಾಗಾದರೆ 2.5 ವರ್ಷ ಆಯ್ತು ಸಮಯ. ಇದು ಬೈ ಲೆಕ್ಕ ಮಾಡ್ತಿರ್ತಾರೆ. ಇವೆಲ್ಲ ನಿಮ್ಗೆ ಗೊತ್ತಾಗಂಗಿಲ್ಲ, ಸುಮ್ಮ ನೀವು ಸೂತ್ರದ ಹಾಕಿನೇ ನೀವು ಆನ್ಸರ್ಸ್ಗಳನ್ನು ಮಾಡಿರಿ. ಇನ್ನು ನೆಕ್ಸ್ಟ್ ಇದನ್ನು ಬಿಟ್ರೆ ಇಲ್ಲೊಂದು ಮತ್ತೆ ಈ ಥರ ದಶಮಾಂಶ ಭಿನ್ನರಾಶಿ ಇವ್ರ ಮೇಲೆ ಅಂತೂ ಫಿಕ್ಸ್ ಕ್ವಶನ್ಸ್ ಅಂತೂ ಬರ್ತಾವೆ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ 0.0725 ಅನ್ನು ಅತ್ಯಂತ ಸರಳವಾದ ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಆ ಕೆಳಗಿನ ಫಲಿತಾಂಶ ದೊರೆಯುತ್ತದೆ ಅಂತ ಕ್ವಶನ್ಸ್ನ ಕೊಟ್ಟಾರೆ. ಹಾಗಾದ್ರೆ ಇದನ್ನು ಬರೀಬೇಕು ನಾನು ಈಗ ಆಲ್ರೆಡಿ. ಏನಪ್ಪ ಅಂದ್ರೆ ಈ ಸಂಖ್ಯೆನ ಆ್ಯಸ್ it ಈಸ್ನ ಬರ್ಕೊಂಡ್ಬಿಡ್ತೀನಿ. 725 ಅಷ್ಟೇ ಬರೀದ್ಬಿಡ್ತೀನಿ. 725 ಅಷ್ಟೇ ಬರಿತೀನಿ, ಪೂರ್ಣ ಸಂಖ್ಯೆಗೆ ಅಷ್ಟೇ ಬರಿತೀನಿ. ಪಾಯಿಂಟ್ ದಶಮಾಂಶ ಪಾಯಿಂಟ್ ಎಷ್ಟನೇ ಸ್ಥಾನಕ್ಕೆ ಐತೆ ನೋಡ್ರಿ, ಬಿಡಿ 10 100 1000 10,000 ಅಂದ್ರೆ ಕೆಳಗಡೆ ಎಷ್ಟು ಬರಿಬೇಕು? 10,000 ಬರಿಬೇಕು. 10,000 ಬರೆದು ಈಗ ಕ್ಯಾನ್ಸಲ್ನ ಮಾಡಬೇಕು. ನೋಡ್ರಿ, 5ರ ಮಗ್ಗ ಕ್ಯಾನ್ಸಲ್ ಮಾಡ್ತೀನಿ. 5 ಒಂದಲೇ 5, ಇಲ್ಲಿಕಂದ್ರೆ ನಾ ಡೈರೆಕ್ಟ್ 25 ಮಗ್ಯಾಗೂ ಕ್ಯಾನ್ಸಲ್ ಮಾಡ್ಬಿಡ್ಬೋದು. ನೋಡ್ರಿ, 25 ಎರಡಲೆ 25 ಎರಡಲೆ ಡೈರೆಕ್ಟ್ ಕ್ಯಾನ್ಸಲ್ ಮಾಡ್ಬಿಡ್ತು. ನೋಡ್ರಿ, 25 ಎರಡಲೆ 50. ನೋಡ್ರಿ, 72ರಾಗ 50 ತೆಗೆದ್ರೆ ಇನ್ನೂ ಎಷ್ಟು ಉಳಿತು ಮ್ಯಾಗಿಂದು? 72ರಾಗ 50 ತೆಗೆದನಿ, 50 ತೆಗೆದನಿ, ಇನ್ನ ಎಷ್ಟು ಉಳಿತು? 20 ಉಳಿತಲ್ಲಿ. 72 ಇಲ್ಲಿ ನೋಡ್ರಿ, 72ರಾಗ 50 ತೆಗಿರಿ, ಇನ್ನ ಎಷ್ಟು ಉಳಿತೈತಿ ಇಲ್ಲಿ? 2, 7ರಾಗ 5 ಕಳೆದ್ರೆ 2, 22 ಉಳಿತೈತಿ. 22 ಮತ್ತು ಇಲ್ಲಿ 5 ಐತಲ್ಲ ಮುಂದೆ 225 ಆಗ್ತದೆ. ಅವಾಗ 25 ಒಂಬತ್ತಲೆ 225 ಕ್ಯಾನ್ಸಲ್ ಆಗ್ತದೆ. ನೆಕ್ಸ್ಟ್ 25 ನಾಲ್ಕಲೆ 100, ಇವು 2 0 ಇದಾವೆ, 2 0. 29 ಡಿವೈಡೆಡ್ ಬೈ 400, 29 ಡಿವೈಡೆಡ್ ಬೈ 400 ಎಲ್ಲೈತೆ ಆಪ್ಷನ್ಸ್? ಆಪ್ಷನ್ಸ್ ಬಿ ಇದಾಗೈತೆ ನೋಡ್ರಿ. ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇಲ್ಲಿ ನೋಡ್ರಿ, ಈಗ ಇಲ್ಲಿಕಪ್ಪ ಅಂದ್ರೆ ಇದನ್ನ ಈ ಥರನೂ ಬರಿಬೋದು. ಯಾವ ಸಣ್ಣ ಮಗ್ಗಿ ಒಳಗಡೆನೂ ನೀವು ಕ್ಯಾನ್ಸಲ್ನ ಮಾಡ್ಬೋದು. 725 ಐತಲ್ಲ, 725 ಡಿವೈಡೆಡ್ ಬೈ ಎಷ್ಟಿದೆಯಪ್ಪ ಅಂದ್ರೆ ಇಲ್ಲಿ 10,000 ಇದೆ. 10,000ನ ಆ್ಯಸ್ it ಈಸ್ನ ಬರ್ಕೋರಿ. ಬರ್ಕೊಂಡು 5 ಒಂದ್ಲೆ 5, 5 ಒಂದ್ಲೆ 5, ಇಲ್ಲಿ 2 ಉಳಿತದ, ಅದು 22 ಆಯಿತು. ಅವಾಗ ನೆಕ್ಸ್ಟ್ ಏನಾಗ್ತೈತಿ? 5 ನಾಲ್ಕಲೆ 20. ಇನ್ನು ಮತ್ತೆ ಏನಾಗ್ತೈತಿ ಇಲ್ಲಿ? 5 ನಾಲ್ಕಲೆ 20 ಅಂದರೆ ಇನ್ನು 2 ಉಳಿತದ, 25 ಆಯಿತು. ಅವಾಗ 5 ಐದಲೇ ಐದೈದಲೆ 25 ಆಯ್ತಲ್ಲ, ಐದೈದಲೆ 25 ಆಗ್ತದೆ. ಇನ್ನು ನೆಕ್ಸ್ಟ್ ಐದು ಎರಡಲೆ 10, ಎರಡು ಸೊನ್ನೆ, ಐದು ಎರಡಲೆ 10, ಇವು ಮೂರು ಸೊನ್ನೆ ಇದಾವೆ, ಮೂರು ಸೊನ್ನೆ. ಇನ್ನು ನೆಕ್ಸ್ಟ್ ಎರಡು ಏಳಲೆ 14, ಹಾಂ ಹಾಂ ಐದು ಐದು ಎರಡಲೆ 10, ಐದು ಎರಡಲೆ 10, ಇನ್ನು ನಾಲ್ಕು ಉಳಿತದ, 45 ಆಯ್ತು. ಐದು ಒಂಬತ್ತಲೆ 45. ನೆಕ್ಸ್ಟ್ ಐದು ನಾಲ್ಕಲೆ 20, ಇವು ಎರಡು ಸೊನ್ನೆ ಇದಾವೆ, ಎರಡು ಸೊನ್ನೆ. ಓಕೆ, 29 ಡಿವೈಡೆಡ್ ಬೈ 400. ನೀವು ಈ ಥರ ಐದರ ಮಧ್ಯೆ ಕ್ಯಾನ್ಸಲ್ ಮಾಡಿದ್ರು ಕೂಡ ಇಷ್ಟೇ ಬರ್ತದೆ. ನಾ ಡೈರೆಕ್ಟಾಗಿ 25 ಮಧ್ಯೆಲ್ಲ ಕ್ಯಾನ್ಸಲ್ ಮಾಡ್ತೀನಿ. ಈ ಥರ ನವೋದಯ ಪ್ರಶ್ನೆಗೆ ಸಂಬಂಧಪಟ್ಟಂಥ ಗಣಿತ ಪ್ರಶ್ನೆಗಳು ನಿಮಗೆ ಬರ್ತಿರ್ತಾವೆ. ಈ ಥರ 10 ನಿಮಿಷದ 15 ನಿಮಿಷದ ವಿಡಿಯೋಗಳು ಅಪ್ಲೋಡ್ ಆಗ್ತಿರ್ತಾವೆ ಕಂಟಿನ್ಯೂಸ್ ಆಗಿ. ಈ ಎಕ್ಸಾಮ್ ಮುಗಿತಾನು ಎಲ್ಲ ವಿಡಿಯೋಗಳು ನೋಡ್ಕೊಡ್ರಿ. ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಬರ್ತವೆ. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಎಲ್ಲ ಅಫಿಷಿಯಲ್ ಕ್ವಶನ್ಸ್ಗಳನ್ನ ನಾನು ಬಿಡಿಸಾಕ್ತಿರ್ತೇನೆ. ಧನ್ಯವಾದಗಳು.